ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತು ಒಂದು ಊರಲ್ಲಿ ಒಂದು ಆದಜ್ಜಿ ಅಂತ ಐತೆ.
ಈಗ ಒಂದೀಟದ ಲೋಟ ತೆಗ್ದಿಕ್ಕಿಗಳು ಮಧ್ಯಾಹ್ನ ಕಾಯ್ಕೊಂಡು ಕುಡೀರಿ ಅಂತಾನೆ.
90-95 ವರ್ಷ ಆಗೈತೆ ಒಂದು ಅಜ್ಜಿ, ಆದಜ್ಜಿ ಅಂತ. ಇವಾಗಲೂ ಕೆಲಸ ಮಾಡ್ತೈತೆ, ಎಮ್ಮೆ ಮೇಯಿಸ್ತಾ ಐತೆ. ಅವರು ಹಿಂದಿನ ಕಾಲದಿಂದ ಏನೆಲ್ಲ ಕೆಲಸ ಮಾಡಿರ ಕೇಳೋಣ ಬನ್ನಿ. ವಿಶೇಷವಾಗಿ ಅವ್ರಿಗಿನ್ನ ಆಯಸ್ಸು ಸಿಕ್ಕಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿ ಅಜ್ಜಿಯವ್ರಿಗೆ. ಇಂಥವ್ರನ್ನ ಒಂದು ಗೌರವಿಸ್ಬೇಕು. ತಂದೆ ತಾಯಿ ಎಂಬುದೇ ದೇವರು. ಯಾರು ತಾಯಿನ ಗೌರವಿಸಿ ದೇವ್ರ ಥರ ನೋಡ್ತಾರೋ ಅಂಥವ್ರಿಗೆ ಒಳ್ಳೆಯದಾಗುತ್ತೆ. ಯಾರು ತಂದೆ ತಾಯಿನ ದೂರ ಮಾಡ್ಕೊತಾರೋ ಅವ್ರಿಗೂ ಒಂದಿನ ಭಾಳ ಕಷ್ಟ ಬರುತ್ತೆ. ಆ ಕಷ್ಟ ಬಂದಾಗ ಅಮ್ಮ ಅಂದಾಗ ನಾವು ಗೊತ್ತಾಗುತ್ತೆ. ಬನ್ನಿ ಅಜ್ಜಿಯವ್ರನ್ನ ಕೇಳೋಣ. ಅಜ್ಜಿ, ನೀವು ಹುಟ್ಟಿದ್ಗಿಂತಲಿ ಹುಟ್ಟಿ ಎಷ್ಟು ವರ್ಷಕ್ಕೆ ಮದುವೆ ಆದ್ರಿ?
ಹುಟ್ಟಿ 12 ವರ್ಷಕ್ಕೆ ಮದುವೆ ಆದದ್ದು.
ಮದುವೆ ಯಾವ ಈ ಊರ್ಗ?
ಹ್ಞೂ,
ನಿಮ್ಮದು ತವ್ರ ಮನೆ ಯಾವ ಊರು?
ಸಾರ್ಗಿರಿ.
ಸ್ವಾರ್ಗಿರಿ.
ಹ್ಞೂ
ಸ್ವಾರ್ಗಿರಿ 12 ವರ್ಷಕ್ಕೆ ಮದುವೆ ಆಯಿತು.
ಹ್ಞೂ
12 ವರ್ಷ ಮದುವೆ ಆಗಿ
14 ವರ್ಷದಾಗೆ ಈರಣ್ಣ ಹುಟ್ಟಿದೆ.
ಯಾರು ದೊಡ್ಡ ದೊಡ್ಡ ಮಗ? ಹಾಂ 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 14 ವರ್ಷದಲ್ಲೇ ದೊಡ್ಡ ಮಗ ಹುಟ್ಟಿದವ್ರ.
ಇವನು. ಹ್ಞೂ,
ಹ್ಞೂ ಹ್ಞೂ ಎಷ್ಟು ಜನ ಮಕ್ಕಳು ನಿಮಗೆ?
9 ಜನ.
ಅಯ್ಯೋ, 9 ಜನನೂ ಅವರ ಈಗ?
ನಾಲ್ವಾರು ಹೆಣ್ಮಕ್ಳು, ಮೂವರು ಸತ್ತವ್ರೆ, ಒಬ್ಳು ಇದ್ದಾಳೆ.
ಹಾಂ ಹಾಂ ಹಾಂ
ಈ ಅಪ್ಪನವ್ರು ನಾಲ್ವಾರು. ಎರಡು ಮೈ ಇಳ್ದೋದೆ.
ದೊಡ್ಡಯ್ಯಪ್ಪನ ಹೆಸರು?
ಈರಣ್ಣ.
ಎರಡನೇ ಅವರು?
ಎರಡನೇವರು ತಿಮ್ಮ.
ಹಾಂ ಹಾಂ ಮೂರನೇ ತಿಮ್ಮಕ್ಕ.
ತಿಮ್ಮಕ್ಕ. ಹ್ಞೂ, ತಿಮ್ಮಕ್ಕನಿಂದೆ ತಿಮ್ಮ, ತಿಮ್ಮನಿಂದೆ ಗೋವಿಂದ, ಗೋವಿಂದಿಂದ ಇನ್ನೊಂದು ಪಿಳ್ಳೆ, ಆ ಪಿಳ್ಳೆ ಹಿಂದೆ ಈ ಲಕ್ಷ್ಮಕ್ಕ, ಲಕ್ಷ್ಮಕ್ಕನಿಂದೆ ತಿಪ್ಪ.
ಹಾಂ ಹಾಂ ತಿಮ್ಮಣ್ಣ ಹಿಂದೆ. ಹಾಂ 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 ಲಕ್ಷ್ಮಕ್ಕ. ಹಾಂ ಹಾಂ ತಿಪ್ಪಣ್ಣ.
ಹ್ಞೂ, ಈ ಎರಡು ಮೈ ಇಳ್ದೋದೆ.
9 ಜನ ಮಕ್ಕಳು ನಡೆದಿದ್ದು. ಹಾಂ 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 ಎರಡು ಅಬರ್ಷನ್ ಆಗೋಗೆ.
ಹ್ಞೂ, ಒಂದು ಹೆಣ್ಣು ಒಂದು ಗಂಡು.
ಹ್ಞೂ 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 ನೀವು ಆವಾಗ ಎಲ್ಲ ಕೆಲ್ಸಗಳಿಗೂ ಕೂಲಿಗಳು ಏನಕ್ಕನ ಹೋಗ್ತಿದ್ರ?
ಬರೇ 10 ರೂಪಾಯಿಗೆ ಬಾವಿ ಮಣ್ಣು ಹತ್ತಿದ್ವಿ, 5 ರೂಪಾಯಿಗೆ
ಓ, 5 ರೂಪಾಯಿಗೆ ಎಲ್ಲಿ?
ಶೆಟ್ರ್ ಬಾವಿ.
ಓ, ಆ ಕೆರೆ ಪಕ್ಕದಲ್ಲಿ ಶೆಟ್ರು ಬಾವಿ ಇದೆಯಲ್ಲ, ಹಾಂ ಹಾಂ ಅದರಲ್ಲಿ 10 ರೂಪಾಯಿ ಒಂದು ದಿನಕ್ಕೆ.
ಹ್ಞೂ, ಆದ್ರೆ ಹ್ಞೂ 5 ರೂಪಾಯಿ.
5 ರೂಪಾಯಿ.
ಹ್ಞೂ, ಕಡಲೆಕಾಯಿ ಕೆದ್ಕಕ್ಕೆ 2.5 ರೂಪಾಯಿ.
ಓ, ಅವಾಗಲೂ ಮಣ್ಣು ಹೊತ್ತಿದ್ದೀರಿ. ಹ್ಞೂ ಓ, ಕಡಲೆಕಾಯಿ ಕೆದಕ್ ಕೊಡೋಕೆ.
ನೆಲದಾಗ ಕೆದ್ಕದ ಬಳ್ಳಿ ಗಿಡ.
ಹಾಂ ಹಾಂ ಓ, ಬಳ್ಳಿ ಗಿಡ. ಹ್ಞೂ ಹ್ಞೂ ಅವಾಗ ಕೂಲಿ ಹೋಗ್ತಿದ್ರಲ್ಲ ಕಳೆ ತೆಗಿಯಕ್ಕೆ, ಅವಾಗ ಎಷ್ಟು ಕೂಲಿ?
ಹ್ಞೂ, 2.5.
ಓ, 2.5.
ಹ್ಞೂ, ಇವ
ನೋಡ್ದ ಇವಾಗ? ಇವಾಗ ಇಲ್ಲೇ ಬಂತು ನೋಡು.
ಬಳ್ಳಿ
ಬರ್ಲಿ, ಹೋಗ್ಲಿ ಬಿಡು ಅತ್ತೆಲ್ಲ ಮೇಯ್ಕೊಂಡು.
ಮೇಯ್ಕೊಂತೈತಿ.
ಹ್ಞೂ
ಈಗ ಬೆಳ್ಳುಳ್ಳಿ ಹಾಕಿದ್ವಿ.
ಬೆಳ್ಳುಳ್ಳಿ
ಹ್ಞೂ, ಅವ್ರ ಹೊಲ್ದಾಗ ಶೆಟ್ರ ಹೊಲ್ದಾಗೆ.
ನೀವು ಕೋರಿಗೆ ಹಾಕಿದ್ರಾ?
ಹ್ಞೂ, ಕೋರಿಗೆಲ್ಲ ಕೂಲಿ.
ಹಾಂ ಹಾಂ ಕೂಲಿಗೆ ಬೆಳ್ಳುಳ್ಳಿ ಕೀಳಾಕು.
ಹ್ಞೂ, ಬೆಳ್ಳುಳ್ಳಿ ಉಣಕ್ಕೆ ರಾಗಿ ಪೈರು ಹಾಕೋದು, ಗದ್ದೆ ಪೈರು ಹಾಕೋದು,
ಹ್ಞೂ ಹ್ಞೂ ಗದ್ದೆ ಕಳೆ ತೆಗಿಯೋದು, ರಾಗಿ ಕಳೆ ತೆಗಿಯೋದು ಎಲ್ಲ ಮಾಡಿದ್ದೀರ.
ಗದ್ದೆ ಕಳೆ ತೆಗಿಯೋದು. ಹ್ಞೂ, ಅಲ್ಲಿ ಆ ಹಳಸಿನ್ಕಾಯಿ ಕಡ್ದಾಕಪ್ಪ.
ಹ್ಞೂ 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 ನೋಡಿ ಸ್ನೇಹಿತರೆ, ಈ ವಯಸ್ಸಲ್ಲೂ ಅಜ್ಜಿ ಎಮ್ಮೆ ಮೇಯಿಸ್ತಾ ಐತೆ ನೋಡಿ. ಒಂದ್ 2.5 ಲೀಟ್ರ್ ಕರೀತೈತೆ ಅಜ್ಜಿ ಹಾಲು.
ಹ್ಞೂ,
ನೋಡಿ, ಒಂದು 2.5 ಲೀಟ್ರ್ ಹಾಲು ಕರೀತೈತೆ.
ಅಪ್ಪ ಒಂದಿನ ವಯಸ್ಕೊ ಬಂದು ನೋಡ್ರಿ.
ಹಾಂ, ಅದೇ ಅದೇ ಅದೇ. ನೋಡಿ, ಎಮ್ಮೆ ಗೊಡ್ಡು ಮೇಯಿಸ್ಕೊಂಡು ಅಜ್ಜಿ ಈಗಲೂ ಒಂದು ಹೆಣ್ಣಲ್ಲಿ ಕೂಲಿ ಮಾಡ್ತೈತೆ ಅಜ್ಜಿ ಕೆಲಸ. ಮೆಣಸಿನ್ಕಾಯ್ದು ಕೊಚ್ಚಾಕಿದ್ದೀನಿ, ತಿಂತೈತೆ ಅಜ್ಜಿದೆ ಎಮ್ಮೆ ಮೇಯ್ಸ್ಕೊಂತೈತೆ ಬಂದು ನೋಡ್ತೀನಿ, ಚೆನ್ನಾಗಿ ತಿಂತೈತೆ. ನೋಡಿ ಸ್ನೇಹಿತರೆ, ಅವರು ಹಿಂದಿನ ಕಾಲದಲ್ಲಿ ಬಾವಿ ಮಣ್ಣು ತೆಗಿಯಕ್ಕೆ ಹೋಗಿ 2.5 ರೂಪಾಯಿ ಕೊಡೋರು.
50 ಪೈಸಕ್ಕೂ ಕೂಲಿ ಮಾಡಿದ್ದೀವಿ.
ನೋಡ್ರಿ.
ಬರೀ ರೂಪಾಯಿ 50 ಪೈಸೆ.
ಹ್ಞೂ ಹ್ಞೂ ಎಲ್ಲಿ ಶೆಟ್ರೋಲ್ದಾಗೆ?
ನಾ ಕಲ್ ಗುಡ್ಸಕ್ 4 ಆಣಿ.
ಓಹೋ, ಹೊಲದಲ್ಲಿ ಕಲ್ಲು ಗುಡ್ಸ.
ಹೊಲ್ದಾಗ ಬ್ಯಾಸ್ಗೆ ಕಲ್ ಗುಡ್ಸಕ್ಕೆ.
ಹಾಂ ಹಾಂ. ಇವಾಗ ಯಾರ ನಂಗೆ ಗುಡಿಸ್ತಾರ ಅಜ್ಜಿ?
ಯಾರು ಗುಡ್ಸಲ್ಲ.
ಒಂದು ತುತ್ತು ಅನ್ನ ಮಾಡಿಕ್ರೆ ಅಂದರೆ ಬೆಳಿಗ್ಗೆನೆ ಎದ್ದು ಓಡೋಗ್ಬಿಡ್ತಾರೆ ಬೆಂಗಳೂರಿಗೆ. ಈಗಿನ ಕಾಲದವರು ದುಡ್ಡು ಜಾಸ್ತಿ, ಅವಾಗ ಬರ ಇತ್ತಲ್ವ? ನಿಮ್ಮ ಕಾಲದಲ್ಲಿ ಏನೇನು ಊಟ ಮಾಡ್ತಿದ್ರಿ?
ಯಾತ್ ನವಣೆ ಅಕ್ಕಿ, ರಾಗಿ, ಜೋಳ, ಹುಳ್ಳಿಕಾಳು ಅವೆಲ್ಲ ಬೇಯಿಸ್ಕೊಂಡು ತಿಂದು ಮನಿಕೆಂಬೇವು.
ಹ್ಞೂ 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 ಹಾಂ ಹಾಂ
ಇಟ್ಟಿಗಿಲ್ಲ.
ಹಾಂ ಹಾಂ. ಅವಾಗ ಬಟ್ಟೆಗಳೂ ಇರ್ಲಿಲ್ವಂತಲ್ವ?
ಹೊಲ್ದವ್ ತರೋದು, ಹೊಲ್ದವು.
ಹಾಂ, ಅಲ್ಲ, ಆ ಕಾಲದಲ್ಲಿ ಬರೀ ಅದಕ್ಕೆ ಕಟ್ಕೊಳ್ಳೋರಂತ ಅಜ್ಜಿ ಹೇಳೋದು.
ಹ್ಞೂ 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 ಹ್ಞೂ
ಹ್ಞೂ ಹ್ಞೂ. ಸೋಳಲ್ಲಿ ಬಟ್ಟೆ ಒಗಿತಿದ್ರಂತೆ. ಹ್ಞೂ ಹ್ಞೂ. ಹೌದೌದು. ಹಾಂ.
ತಲೆಗೂ ಅದೇ ಸೌಳು.
ಹ್ಞೂ ಹ್ಞೂ. ಮಣ್ಣು, ಬಾವಿ ಮಣ್ಣು ಒತ್ತಿದಾರಂತ ನೋಡಿ ಅಜ್ಜಿ. ನಮ್ಮ ಅಮ್ಮನೂ ಒತ್ತೈತಂತೆ, ನಮ್ಮ ತಾಯಿಯವರು. ಇಲ್ಲಿ ನಮ್ಮ ಬಾವಿ ಇದು ಒತ್ತಿದ್ದಾರೆ, ನೀವು ಒತ್ತಿದ್ರಿ?
ಅಪ್ಪ ಊರ್ ಸುತ್ತ ಯಾರು ಬಾವಿ ತೆಗಿತಾರ ಅವ್ರು ಒಪ್ಕೊಂಡು ಹೋಗೋರು ಮಣ್ಣೊಲಕ್. ನಾವು ಹೋಗ್ಯವು.
ಹಾಂ ಹಾಂ ಹಾಂ. ಅದೇ ಅದೇ ಅದೇ. ಎಲ್ಲ ಊರು ಸುತ್ತ ಎಲ್ಲ ಹೋಗ್ತಿದ್ರಿ. ತಿರ್ಗಾ ಇವು ಬೀಜಗಳು ಆಯ್ತಿದ್ರಲ್ವೇ?
ಬೇವಿನ ಬೀಜ, ಈ ಊದ್ಗಡ್ಡಿ ಒಸೆಯೋದು.
ಹಾಂ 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 ಹಾಂ. ಎಲ್ಲ ಕೆಲಸ ಮಾಡಿದ್ದೀರ.
ಹ್ಞೂ
ತಿರ್ಗಾ ಎಮ್ಮೆ ಮೇಯಿಸಿದ್ದೀರ, ದನ ಕುರಿ ಮ್ಯಾಕೆಗಳಿದ್ವಲ್ವೇ ಅವಾಗ ನಿಮ್ಮ ಮೂರು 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 ನಾಲ್ಕು ಮರಿ ಅದಲ್ಲ?
ಹ್ಞೂ ಹ್ಞೂ ಇಯ್ಯೋದು.
ಹಾಂ, ಅವೆಲ್ಲನೂ ಮೇಯಿಸಿದ್ದೀರ.
ಹ್ಞೂ ಹ್ಞೂನಪ್ಪ, ಶಾಣ ಕಷ್ಟ
ನೋಡಿ ಸ್ನೇಹಿತರೆ, ಅವಾಗೆಲ್ಲ ಭಾಳ ಕಷ್ಟ ಬಿದ್ದವ್ರೆ. ಈಗಿನ ಕಾಲದವ್ರು ಕಷ್ಟ ಬೀಳಲ್ಲ ನೋಡಿ. ಈಗಲೂ ಎಮ್ಮೆ ಮೇಯಿಸ್ತೈತೆ ಅಜ್ಜಿ, ಹೊಲದಲ್ಲಿ ಸೊಪ್ಪು ಕಡ್ಡಿ ಎಲ್ಲ ಕೊಯ್ದು ಇಕ್ತೈತೆ. ಈಗಿನ ಕಾಲದವ್ರು ಹೆಂಗಸರು ಬಗ್ರಿ ಅಂದ್ರೆ ಅಯ್ಯಪ್ಪ ನನಗಾಗಲ್ಲ ಅಂತೇಳಿ ಸೊಂಟ ನೋಯ್ತೈತೆ.
ಸೊಂಟ್ಲೋಯ್ತೈತೆ ಅಂತಾರೆ.
ಅಲ್ಲೇ ಮನೆಗಳಾಗ ಕೆಲಸ ಮಾಡೋದೇ ಕಷ್ಟ ನೋಡು.
ಇವಾಗನು ಕೂಲಿ ಹೋಗ್ತೀನಪ್ಪ ನಾನು.
ಈ ನೋಡಿದ್ರ ಈಗಲೂ ಹೋಗ್ತೈತಂತ ನೋಡಿ ಸ್ನೇಹಿತರೆ, ಅಜ್ಜಿ 95 ವರ್ಷ ಆದರೂ ಈಗಲೂ ಕೆಲ್ಸಕ್ಕೆ ಹೋಗುತ್ತಂತೆ. ಆದರೆ ನಮ್ಮಮ್ಮನೂ ಅಷ್ಟೇ, ಯಾರ ಕರೆದ್ರೆ ಹೋಗ್ತೈತೆ, ಇಲ್ಲಾಂದ್ರೆ ಹೋಗಲ್ವಂತೆ. ನಮ್ಮಮ್ಮ ಅಡುಗೆ ಮಾಡುತ್ತೈತೆ, ಇಬ್ಬರೇ ಇರೋದು, ಅಡುಗೆ ಮಾಡ್ಕೊಂಡು ಉಣ್ತಾರೆ.
ನಾನು ಮಾಡಿಕ್ಬೇಕ ಇವಾಗ ನಿಮ್ಮ ಅತ್ತಮ್ಮಗೂ ನಿಮ್ಮ ಮಾಮಗೂ ಸಿದ್ದಿಗೂ.
ಹ್ಞೂ ಹಾಂ ಹಾಂ. ಹ್ಞೂ ಹ್ಞೂ.
ಅವ್ರ ಅಮ್ಮ ಮಾಡಿದ್ದು ಒಪ್ಪಲ್ಲ.
ನೋಡ್ದ, ಅಜ್ಜಿನೇ ಮಾಡ್ಬೇಕಂತ ಈಗಲೂ ಅಜ್ಜಿನೇ ಮಾಡ್ತೈತೆ.
ಒಲೆ ಮೇಲೆ ಮಾಡೋದು.
ಹ್ಞೂ ಹ್ಞೂ. ಯಾರಿಗೆ ಮಗ ಅಳಿ?
ಮೂರ್ ಕಣ್ಣಿ ಸಿದ್ದಿ ಮಕ್ಕಳು.
ಹಾಂ ಹಾಂ. ಅಳಿಗೂ ಮಗಳಿಗೂ ಮೊಮ್ಮಗೂ ನೀನೇ ಮಾಡಿಕ್ಕಿರೆ ಒಪ್ತಾರೆ, ತಾಯಿ ಮಾಡಿದ್ದು ಒಪ್ಪಲ್ಲ.
ಹ್ಮ್
ನೋಡ್ದ, ಆ ಹಿಂದಿನ ಕಾಲದ ಕೈಯಲ್ಲೇ ರುಚಿ ಬರೋದು ಊಟ.
ಸಾರಾಗೆ ನಾನು ಮಾಡೋದು.
ಹೌದಾ?
ಹ್ಮ್ ಹ್ಮ್ ಒಲೆ ಮೇಲೆ ಮಾಡೋದು.
ಮಡಿಕೆ ಒಳಗೆ. ನೋಡಿದೆ ಸ್ನೇಹಿತರೆ,
ಗ್ಯಾಸ್ನಾಗ ನಂಗೆ ಭಯವಾಕೈತಲ್ಲ ಗ್ಯಾಸ, ಒಲೆ ಮೇಲೆ ಮಾಡೋದೆ.
ಹ್ಞೂ ಹ್ಞೂ ಹ್ಞೂ. ಅದೇ ಅದೇ. ಒಟ್ಗ ಚೆನ್ನಾಗಿ ನೋಡ್ಕೊಂಡವ್ರ?
ಹ್ಞೂ, ನೋಡ್ಕೊಂತಾರಪ್ಪ, ಅದೇನಿಲ್ಲ.
ನೋಡ್ಕೊಂತಾರೆ. ಅದೇ ನೀನು ಕೂಕಂಬ್ಲಾರ್ದ ಬಂದು ಎಮ್ಮೆ ಪಮ್ಮೆ ಮೇಯ್ಸಿ ಕೂಕಂಡ್ರೆ ಕಾಲು ಕೈ ಹಿಡ್ಕೊಂತ ಅಂತೇಳಿ ಬಂದು ಎಮ್ಮೆ ಹಂಗೆ ಅಡ್ಡಾಡಿದ್ರೆ ಒಂದಿಷ್ಟು ಮೈನೋವು ಕಮ್ಮಿ.
ಒಳ್ಳೆಯಮ್ಮ. ಹ್ಞೂನಪ್ಪ. ಹ್ಞೂ, ಒಂದವರೆ ಹುಲ್ ಕೇಳ್ತೀನಿ.
ಹಾಂ ಹಾಂ, ಒಂದೂವರೆ ಹುಲ್ಲು ಕೀಳುತ್ತೆ ಈ ಎಮ್ಮೆ. ನೋಡ್ರಿ ಸ್ನೇಹಿತರೆ, ಎಮ್ಮೆ ಐತಲ್ಲ, ನೀನೇನು ಹಾಲನ್ನು ಕರಿಯೋದು?
ಇಲ್ಲಪ್ಪ, ಆಗಲ್ಲ.
ಹ್ಞೂ ಹ್ಞೂ.
ಆಗಲ್ಲ
ಎಮ್ಮೆ ಮೇಯಿಸ್ಕೊಂಡು ಒಂದೊರೆ ಹುಲ್ಲು ಕಿತ್ಕೊಂಡು ತಿರ್ಗಾ ಹೋಗಿ ಸಾಯಂಕಾಲ ಅಡುಗೆ ಮಾಡಿ ಅಳಿಯ ಮಕ್ಳಿಗೆ, ಅಳಿಗೂ ಮಗಳಿಗೂ ಅಡುಗೆ ಮಾಡಿ ಇಕ್ಕೊಂಡು ಅಷ್ಟೆಲ್ಲ ಒಂದು ಕೂಲಿ ಕೆಲಸ ಮಾಡುತ್ತೆ.
ಮಾತಾಡ ಹೋಗಿ ಉಪ್ಪಿನಕಾಯಿ
ಈಗಲೂ ಹೆಣ್ಮಕ್ಳು ಕೆಲಸ ಮಾಡ್ರಿ ಅಂದರೆ ಫ್ಯಾಕ್ಟ್ರಿಗೆ ಕೊಡೋಗ್ತಾರೆ. ಯಾರ್ಯಾರು ಮಾತಾಡಿಸ್ತಾರೆ ಮಕ್ಕಳು?
ತಿಮ್ಮೊಬ್ಬನೇ.
ತಿಮ್ಮೊಬ್ಬ ಸುಮ್ಮನೆ ಕೆಲಸ
ತಿಮ್ಮಣ್ಣ ಒಬ್ಬನೇ ಮಾತಾಡ್ಸೋದು.
ಹ್ಞೂ ಹ್ಞೂ
ಹ್ಞೂ ಹ್ಞೂ. ಹೆಂಗ ಹೋಗ್ಲಿ ಬಿಡು, ಅವ್ರದ್ದೆಲ್ಲ ಚೆನ್ನಾಗಿರಲಿ, ದೇವ್ರು ಒಳ್ಳೇದು ಮಾಡ್ತಾನೆ ನಿಮಗೆ.
ಹ್ಞೂ.
ಅದಕ್ಕೆ ನೋಡಿ, ಇನ್ನೂ 95 ವರ್ಷ ನಿನ್ಗೆ ಆಯಸ್ಸು ಕೊಟ್ಟಿದ್ದಾನೆ ಅಂದರೆ ಭಗವಂತ ನಿಮ್ಮ ಇದರಲ್ಲಿದ್ದಾನೆ.
ಮಕ್ಕಳು ಸಾಕ್ತಾಳ.
ಹೆಂಗ ಚೆನ್ನಾಗಿರಲಿ, ಹೆಂಗ ಅವ್ರವ್ರ ಜೀವನ ಅವ್ರಿಗೆ ಮಾಡ್ಕೊಂಡು ಬದುಕಂಬ್ಲಿ ಬಿಡಿ.
ಯಾರನ್ನ ಬದುಕು.
ಹ್ಞೂ.
ನೆನ್ನೆ ದಿನ ಒಂದು ಹಚ್ಚಾರ ಹಳ್ಳ ಹಾಕೊಂಡಿದ್ದೆ ಕೂಕಂಬ್ಲ ಅಲ್ಲಿ ನಾಗರಿ ಅವ್ರ ಬದಿನಾಗ.
ಎಲ್ಲಿ ನೋಡ್ದ? ಹಾಂ ಹಾಂ, ಹಳ್ಳು ಎಲ್ಲ ಆಯ್ಕೊಂಡು ಎಲ್ಲ ಮಾಡ್ತಾರಂತೆ ಸ್ನೇಹಿತರೆ.
ಬಾರಪ್ಪ ಗುಡಿನ
ಈ ವಿಶೇಷ ಕಾರ್ಯಕ್ರಮ, ಈ ವಿಡಿಯೋ ಇಲ್ಲಿಗೆ.
ಅಪ್ಪ, ವರ್ಷ 7,000 6,000 ದುಡಿತೀನಿ. ವಂಗಿ ಬೀಜ, ಬೇವಿನ ಬೀಜ, ವಂಗಿ ಹಳ್ಳು ಅದು.
ಹಾಂ ಹಾಂ. ಓ, ಹೊಂಗೆ ಬೀಜನೂ ಆಯ್ತೀರಾ?
ಹ್ಞೂ,
ಹಳ್ಳು ಬೀಜ, ಹೊಂಗೆ ಬೀಜ, ಬೇವಿನ ಬೀಜ ಹೆಂಗಿರುತ್ತೆ ಕೆಜಿ?
30.
ಹಾಂ ಹಾಂ. ಒಟ್ಟಿಗೆ ಆ ಸೀಸನ್ ಬಂದಾಗ ನೀವು ಆಯ್ತಾ ಇದ್ದು ಎಲ್ಲ ಕುಟ್ಟಿ ಮಾರ್ತೀಯ, ಎಲ್ಲ ನೀನೇ ಇಕ್ಕಂತೀಯ ಕಾಸು?
ಹಾಕೊಂತೀನಿ. ಹ್ಞೂ. ಇಲ್ಲಪ್ಪ,
ಹಾಂ ಹಾಂ.
ಕೊಡ್ತೈತೆ ಹೇಳಪ್ಪ.
ಎಲ್ಲ ಮಗಳಿಗೆ ಕೊಡ್ತೀರ, ಚೆನ್ನಾಗಿ ನೋಡ್ಕೊಂತಾರೆ ಅಂತ.
ಅವ್ರು ತಕೊಂಬ. ಹ್ಞೂ,
ಪೆನ್ಷನ್ನು ಎಲ್ಲ ಕೊಡ್ತೈತೆ.
ಹ್ಞೂ.
ನೋಡ್ಕೊಂತಾರಪ್ಪ, ನನಗೇನು ಬೇಕಾದ್ ತಂದು ಕೊಡ್ತಾರೆ.
ಓ ಹಾಂ ಹಾಂ ಹಾಂ. ಅದೇ ಅದೇ ಹೆಂಗೆ ಕೂಡಿಕ್ತೀಯ ಒಟ್ಟಿಗೆ.
ಚಿಕನ್ ತರ್ತಾನೆ ಪಾಪ.
ಇದು ಹುಣಸೆ ಬೀಜನೂ ಅದು
ಹ್ಞೂ, ಅವು ಹುಣ್ಸೆಕಾಯಿನೂ ಕೂಡಿಕ್ತೀನಿ.
ಹುಣಸೆಕಾಯಿ, ಹಳ್ಳು, ಬೇವಿನ ಬೀಜ, ಹೊಂಗೆ ಬೀಜ ಇವೆಲ್ಲ ಕೂಡಿಕೊಂಡು ಮಾರ್ಕೊಂಡು ಒಂದು ಆ ಸೀಸನ್ಗಳಲ್ಲೆಲ್ಲ ಒಂದು 8-10 ಸಾವಿರ ಮಾಡ್ತೀಯ.
ಎಲ್ಲಾನ ಸಿಕ್ಕರೆ ಸೌದೆ ಪೌದೆ ಕೂಡಿಕ್ದೆ ಅದೇ ಕಚ್ಚಿಕ್ಕಿದ್ ನಿಮ್ಮ ಮಾಮ ಹೊತ್ಕೊ ಬರ್ತಾನೆ.
ಹಾಂ ಹಾಂ ಹಾಂ. ಒಟ್ಟಿಗೆಲ್ಲ ಕೂಡಿಕೊಂಡು ಹೆಂಗ ಒಂದು ಮಾಡ್ಕೊಂಡು ಮಾರ್ತೀರ, ಹೆಂಗ ಒಂದು ಮಾಡಬೇಕು.
ಹ್ಞೂ
ಹ್ಞೂ ಹ್ಞೂ. ನೀನು ಏನೇನು ಮಾಡ್ತೀಯ ರಮಯ್ಯ? ನೀನು ಏನೇನು ಮಾಡಿದ್ದೆ ಇರಮಯ್ಯ?
ಹ್ಞೂ. ನಮ್ಮ ದಂಡೆಗೆ ಹೊಲ ಐತಪ್ಪ, ಮಾಡ್ತಾರೆ.
ನೀನೇನೇನು ಮಾಡಿದ್ದೆ?
ನಾವು ಕುಟ್ಟಿದೀವಿ, ಬೀಸಿದೀವಿ, ಕಳೆ ತೆಗ್ದಿದ್ದೀವಿ, ಎಲ್ಲ ಮಾಡಿ ಜೊತೆಲಿದ್ದ ಕೇಳ
ಹಾಂ ಹಾಂ. ಬರೀ ಕುಟ್ಟಿದ್ಯಾ?
ಯಪ್ಪ,
ಅದಿನ.
ಹ್ಞೂ.
ಶಾನ ಕಷ್ಟ ಬಿದ್ದವು, ಸುಮ್ಮನಿರು.
ನಮ್ಮಮ್ಮ ನೋಡಿದ್ಯಲ್ವೇನ ನೀನು?
ನಿಜವಾಗಿ ಇವಾಗ ಆಗಲ್ಲ
ಹ್ಞೂ, ನಮ್ಮ
ಕೇಳು, ಇಲ್ಲೆಲ್ಲ ಕುಟ್ಟಬೇಕು
ನಮ್ಮಮ್ಮ ಕಷ್ಟ ಬಿದ್ದಿರೋದು.
ನಿಮ್ಮಜ್ಜಿ
ಅದಜ್ಜಿ.
ಹಾಂ
ಹಿಂಗೆ ಕಾಲು ಸಾಚ್ಕೊಂಡು ಕುಕ್ಕ ಮಾಡ, ಚೀಲ ಅಡ್ಕೆಲೆ ಚೀಲ ಮುಂದೆ ಕಿಕ್ಕೊಂಡು ಈಟಾಗಲ ಬಟ್ಟಿಕ್ಕೊಂಡು ಒಂದು ಬದುಕು ಮಾಡ್ತಿರ್ಲಿಲ್ಲ.
ಹಾಂ ಹಾಂ. ನಮ್ಮ ಅಜ್ಜಿ
ಹ್ಞೂ
ಎಲ್ಲ
ಎಲ್ಲ ಸೊಸೆಯರ ಹತ್ರನೇ ಮಾಡಿ.
ಹ್ಞೂ
ರಾಮನಹಳ್ಳಿ ಅತ್ತೆಲ್ಲ ಹೊತ್ಕೊಂಡೋಗಳ ಅಕ್ಕಿ ರಾಗಿ ಕೇಳು ಅದಜ್ಜಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಹಾಂ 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 ಹಾಂ
ಅವರು ಅಜ್ಜಿ ತಂಗಿಯರ ಅಕ್ಕಗಳು ಬಂದ್ರೆ ಮಕ್ಕಳು ಮರಿ ಅಕ್ಕ ತಂಗಿಯರ್ ಸಕ್ಕಳು ಹೋಗಿ ಬರೋರು.
ಹಾಂ. ಹ್ಞೂ ಹ್ಞೂ ಹ್ಞೂ.
15 ದಿನ ಆಗ್ಲಿ ಹೋಗ್ತಿರ್ಲಿಲ್ಲ.
ಅವ್ರಿಗೆಲ್ಲ
ಅಯ್ಯಯ್ಯಪ್ಪ ನೋಡು ಆವಾಗ.
ಅವ್ರಿಗೆಲ್ಲ ಮಾಡಿ ಮಾಡಿ ಇಕ್ಬೇಕು ನಿಮ್ಮ ಅಮ್ಮ.
ಹಾಂ ಹಾಂ ಹಾಂ. ನಮ್ಮಮ್ಮ.
ಹ್ಮ್.
ಹ್ಞೂ ಹ್ಞೂ.
ಹೆಂಗ ಕುಟ್ಟಿಯತೆ, ಬೀಸೈತೆ, ಸೇದ ಬಾವಿಯಲ್ಲಿ ನೀರು ಸೇದೈತೆ ನೋಡ್ರಿ ನಮ್ಮಮ್ಮ.
ಸೇದೆ ಬಿದ್ದು.
ಹಾಂ, ಸೇದ ಬಾವಿಯಾಗ ನೀರು ಸೇದೈತೆ, ಕುಟ್ಟೈತೆ, ಬೀಸೈತೆ, ಹೊಲ್ದಾಗೆಲ್ಲ ಕಳೆ ತೆಗ್ದೈತೆ, ಎಲ್ಲ ಮಾಡೈತೆ ಸ್ನೇಹಿತರೆ.
ಎಲ್ಲ
ಅದಕ್ಕೆ ಈ ವಿಡಿಯೋ ವಿಶೇಷ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.